ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು moong tikki sandwich ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕೆ ಏನೇನು ಬೇಕು ಅಂದರೆ, ಮೊದಲಿಗೆ ಒಂದು ಬಟ್ಲಷ್ಟು ನಾನು ಹೆಸರು ಕಾಳು ತಗೊಂಡಿದ್ದೀನಿ, ಕಾಲು ಬಟ್ಲಷ್ಟು ಕಡಲೆಬೇಳೆನ ತೊಗೊಂಡಿದ್ದೀನಿ. ಎರಡೂ ನೀಟಾಗಿ ಮಿಕ್ಸ್ ಮಾಡಿ ಒಂದು ಎರಡು ನೀರು ವಾಶ್ ಮಾಡ್ಕೋಬೇಕು. ಡಸ್ಟೆಲ್ಲ ಇರೋದೆಲ್ಲ ಹೋಗ್ಬಿಡುತ್ತೆ. ಎರಡು ನೀರು ವಾಶ್ ಮಾಡ್ಕೋಬೇಕು. ಎರಡು ನೀರು ವಾಶ್ ಮಾಡಿಕೊಂಡು ಈ ಥರ ಓವರ್ ನೈಟ್ ನಾನು ನೆನೆಯಕ್ಕೆ ಬಿಟ್ಟಿದ್ದೀನಿ. ನಿಮಗೆ ಏನಾದರೂ ಬೇಗ ಆಗಬೇಕು ಅಂದರೆ ಒಂದು ಬಿಸಿನೀರಲ್ಲಿ ಒಂದು ಮೂರಿಂದ ನಾಲ್ಕು ಅವರ್ ನೆನೆಸ್ಕೊಂಡ್ರೆ ಸಾಕು. ಇವಾಗ ಇದು ನೆನೀತಾ ಇದೆ, ಇದು ನೆನೆಯಕ್ಕೆ ಬಿಟ್ಬಿಡೋಣ. ಇವಾಗ ಸ್ಯಾಂಡ್ವಿಚ್ಗೆ ಏನೇನು ಬೇಕು ಅಂತ ನೋಡ್ಕೊಂಡು ಬರೋಣ. ಮೊದಲಿಗೆ ಇಲ್ಲಿ ಬ್ರೆಡ್ಡು, ಟೊಮೊಟೊ ಸಾಸು, ಧನಿಯಾ ಪೌಡ್ರು ಒಂದು ಸ್ಪೂನು, ಉಪ್ಪು ರುಚಿ ತಕ್ಕಷ್ಟು, ರೋಸ್ಟರ್ ಜೀರಾ ಪೌಡ್ರು ಒಂದು ಟೀ ಸ್ಪೂನು, ಬಟರು, ಚೀಸು, ತುರಿದಿಟ್ಕೊಂಡಿರೋಂಥ ಕ್ಯಾರೆಟು, ಹಸಿಮೆಣಸಿನ್ಕಾಯಿ ಹತ್ತರಿಂದ ಹನ್ನೆರಡು, ಶುಂಠಿ ಒಂದು ಇಂಚಷ್ಟು, ದಪ್ಪ ಈರುಳ್ಳಿ ತುಂಬ ಸಣ್ಣ ಸಣ್ಣದಾಗಿ ಕಟ್ ಮಾಡಿಟ್ಕೋಬೇಕು, ಒಂದಿಷ್ಟು ಕೊತ್ತಂಬರಿ, ಮತ್ತು ನೆನೆಸಿಟ್ಕೊಂಡಿರುವಂಥದ್ದು ಹೆಸರುಬೇಳೆ, ಹೆಸರು ಕಾಳು ಸಾರಿ ಹೆಸರು ಕಾಳು ಮತ್ತು ಕಡಲೆಬೇಳೆ. ಇದೆಲ್ಲ ನಮಗೆ ಬೇಕಾಗಿರುವಂಥ ಐಟಮ್. ಇದರಲ್ಲಿ ಇನ್ನೂ ನಿಮ್ಗೆ ಏನಾದರೂ ಮಕ್ಕಳು ಇಷ್ಟಪಡ್ತಾರೆ ಅಂದರೆ ಇನ್ನೂ ಬೇರೆ ತರಕಾರಿ ಏನಾದರೂ ನೀವು ಸೇರಿಸ್ಕೋಬೋದು ಫ್ರೆಂಡ್ಸ್, ಚೆನ್ನಾಗಿರುತ್ತೆ. ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ ಇದನ್ನು. ದಿನ ತಿಂದಿದ್ದನ್ನೇ ತಿಂದು ಮಕ್ಕಳಿಗೆ ಬೋರ್ ಆಗಿರುತ್ತೆ, ಅವ್ರಿಗೂ ಒಂಥರ ಬೇರೆ ಏನಾದರೂ ಇದ್ದರೆ ಇಷ್ಟಪಟ್ಟು ತಿಂತಾರೆ. ಇದನ್ನು ನೀವು ಮಕ್ಕಳಿಗೆ ಇಷ್ಟಪಟ್ಟು ಮಾಡಿಕೊಡ್ಬೋದು, ಚೆನ್ನಾಗಿರುತ್ತೆ ತಿನ್ನೋಕ್ಕೂ. ಇವಾಗ ಮೊದಲಿಗೆ ನಾವಿಲ್ಲಿ ಅದು ಸ್ಯಾಂಡ್ವಿಚ್ ಮಾಡೋಕ್ಕಿಂತ ಮುಂಚೆ ಇದನ್ನು ನಾವು ನೆನೆಸಿಟ್ಕೊಂಡಿದ್ವಲ್ಲ, ಆ ಕಾಳನ್ನ ಎಲ್ಲ ನಾವು ಮಿಕ್ಸಿಗೆ ಹಾಕ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ನೆಂದಿದೆ. ಈ ಥರ ನೆನಿಬೇಕು. ನಾವು ಈ ಥರ ಹಿಂಗೆ ಕಟ್ ಮಾಡಿದ್ರೆ ಕಟ್ ಆಗಬೇಕು. ನೋಡಿ ಎಷ್ಟು ಚೆನ್ನಾಗಿ ನೆಂದಿದೆ. ನಾನು ಓವರ್ ನೈಟ್ ನೆನೆಯಕ್ಕೆ ಬಿಟ್ಟಿದ್ದೀನಿ. ನೋಡಿ ಇವಾಗ ಇದನ್ನು ರುಬ್ಕೊಳ್ಳೋಣ. ಇದನ್ನು ರುಬ್ಕೋಬೇಕಾದ್ರೆ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಳ್ಳಿ. ಈ ಥರ ಮೊದಲಿಗೆ ಇದನ್ನ ಈ ಥರ ತರಿ ತರಿಯಾಗಿ ಒಂದು ಚೂರು ಒಂದು ರೌಂಡ್ ತಿರುಗಿಸ್ಕೊಂಡ್ಮೇಲೆ ಇಲ್ಲಿ ಹಸಿಮೆಣಸಿನ್ಕಾಯಿ ಮತ್ತು ಶುಂಠಿನ ಹಾಕಿ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಳ್ಳಿ. ಇವಾಗ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಳ್ಳಿ. ಇಷ್ಟು ಪೇಸ್ಟ್ ಆದರೆ ಸಾಕು, ಜಾಸ್ತಿ ಫುಲ್ಲು ನೈಸ್ ಆಗೋದು ಬೇಡ, ಸ್ವಲ್ಪ ತರಿ ತರಿಯಾಗಿ ಇರಬೇಕು. ನೋಡಿ ಈ ಥರ ಇದನ್ನು ಇವಾಗ ಆಗಿದೆ. ಒಂದು ಬೌಲ್ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಇವಾಗ ಇದಕ್ಕೆ ನಾವು ಹೆಚ್ಚಿಟ್ಕೊಂಡಿರೋಂಥ ಈರುಳ್ಳಿನ ಸೇರಿಸ್ಕೊಳ್ಳೋಣ. ಈರುಳ್ಳಿನ ಈ ಥರ ಒಂದು ಬಟ್ಲು ನಾನು ತೊಗೊಂಡಿದ್ದೀನಿ. ಕ್ಯಾರೆಟು ಒಂದು ಕ್ಯಾರೆಟ್ ತೊಗೊಂಡಿದ್ದೀನಿ, ಈ ಥರ ತುರಿದಿಟ್ಕೊಂಡಿದ್ದೀನಿ ದಪ್ಪ ಒಂದು ಕ್ಯಾರೆಟ್ನ. ಕೊತ್ತಂಬರಿ. ಇವಾಗ ಇದಕ್ಕೆ ಸ್ಪೈಸಸ್ ಹಾಕ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು, ನಿಮ್ಗೆ ಎಷ್ಟು ಬೇಕು ನೋಡ್ಕೊಂಡು ಹಾಕ್ಕೊಳ್ಳಿ.
ಒಂದು ಟೀ ಸ್ಪೂನಷ್ಟು ಧನಿಯಾ ಪೌಡ್ರು, ಒಂದು ಟೀ ಸ್ಪೂನಷ್ಟು ರೋಸ್ಟ್ ಮಾಡಿ ಇಟ್ಕೊಂಡಿರೋಂಥ ಜೀರಾ ಪೌಡ್ರು. ಆಮೇಲೆ ಅದೇ ಜಾರಲ್ಲೇ ನಾವು ರುಬ್ಬಿದ್ವಲ್ಲ ಎಲ್ಲ ಅದನ್ನು ಹೆಸರು ಕಾಳನ್ನ ಅದೇ ಜಾರಿಗೆ ಸ್ವಲ್ಪ ನೀರು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಥರ ಪೇಸ್ಟ್ ಆದರೆ ಸಾಕು. ಜಾಸ್ತಿ ಫುಲ್ ಮಾಡ್ಕೊಳಕ್ಕೆ ಹೋಗಬೇಡಿ, ದೋಸೆ ಹಿಟ್ಟು ಥರ. ನೋಡಿ, ಈ ಥರ ಸಾಕು. ಈ ಥರ ಆದರೆ ಇವಾಗ ಇದಕ್ಕೆ ನಾವು ಚೀಲ ಮಾಡ್ಕೊಳ್ಳೋಣ. ಮೊದಲಿಗೆ ಬ್ರೆಡ್ ಎಂಡ್ಸ್ನ ಈ ಥರ ಬೇಕು ಅಂದರೆ ಇಟ್ಕೋಬೋದು. ನಮ್ಮ ಮಕ್ಕಳು ತಿನ್ನಲ್ಲ, ನಾನು ಅದಕ್ಕೆ ಕಟ್ ಮಾಡ್ತಾಯಿದ್ದೀನಿ. ಮಕ್ಕಳಿಗೆ ಅದು ಎಂಡ್ಸ್ ಇಷ್ಟ ಆಗಲ್ಲ. ಈ ಥರ ಕಟ್ ಮಾಡ್ಕೊಂಬಿಡಿ ನಾಲ್ಕು ಕಡೆ ನಾನು. ಇವಾಗ ನಾನು ಟಿಕ್ಕಿ ಮಾಡ್ತಾಯಿದ್ದೀನಿ. ಟಿಕ್ಕಿಗೆ ಮೊದಲಿಗೆ ಇಲ್ಲಿ ಒಂದು ಅರ್ಧ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಬಿಡಿ. ಪ್ಯಾನ್ ಬಿಸಿಯಾಗಿ ಆಯಿಲು ಬಿಸಿ ಆದಮೇಲೆ ಇವಾಗ ನಾವು ಇದಕ್ಕೆ ಟಿಕ್ಕಿ ಮಾಡ್ಕೊಳ್ಳೋಕ್ಕೆ ಪ್ರಿಪೇರ್ ಮಾಡ್ಕೊಳ್ಳೋಣ. ಈ ಟೈಮಲ್ಲಿ ನಿಮಗೆ ಯಾವ ಶೇಪ್ ಬೇಕೋ ನೀವು ಕೊಟ್ಕೋಬೋದು. ನಾನಿಲ್ಲಿ ಬ್ರೆಡ್ಗೆ ಆ್ಯಡ್ ಮಾಡ್ತಾಯಿದ್ದೀನಲ್ಲ, ಅದಕ್ಕೆ ನಾನಿಲ್ಲಿ ಬ್ರೆಡ್ ಲೆಕ್ಕಕ್ಕೇ ಸ್ಕ್ವೇರ್ ಶೇಪ್ ಕೊಡ್ತಾಯಿದ್ದೀನಿ. ನಿಮ್ಗೆ ಯಾವ ಶೇಪ್ ಬೇಕು ನೀವು ಕೊಟ್ಕೋಬೋದು. ಇದರಲ್ಲಿ ನೀವು ರೌಂಡ್ ಶೇಪು ಕೊಟ್ಕೋಬೋದು, ಹಾರ್ಟ್ ಶೇಪ್ನು ಕೊಟ್ಕೋಬೋದು. ನಿಮ್ಗೆ ಯಾವ ಶೇಪ್ ಇಷ್ಟನೋ, ನಿಮ್ಮ ಮಕ್ಕಳು ಯಾವುದಕ್ಕೆ ಅಟ್ರ್ಯಾಕ್ಟ್ ಆಗ್ತಾರೋ ಅವರಿಗೆ ಯಾವ ಶೇಪಲ್ಲಿ ಬೇಕಾದರೂ ನೀವು ಮಾಡಿಕೊಡ್ಬೋದು. ನೋಡಿ, ಇವಾಗ ಗ್ಯಾಸ್ ಮಾತ್ರ ಸಿಮ್ಮಲ್ಲೇ ಇಟ್ಟು ಕಾಯಿಸ್ಬೇಕು ಇದನ್ನು. ಎರಡು ಕಡೆಯಿಂದ ನೀಟಾಗಿ ಎಣ್ಣೆ ಹಾಕಿ ಹಾಕಿ ಕಾಯಿಸ್ಬೇಕು. ಸ್ವಲ್ಪ ಒತ್ತಿ ಒತ್ತಿ ಕಾಯಿಸಿ, ಏನಾದರೂ ಒಳಗಡೆ ಸ್ವಲ್ಪ ಹಸಿ ಇದ್ರೂ ಇದು ಆಗುತ್ತೆ. ನೀಟಾಗಿ ಎರಡು ಕಡೆಯಿಂದ ಬೆಂದಮೇಲೆ ಅದು ಒಂದು ಸೈಡಲ್ಲಿ ಇಟ್ಬಿಡಿ. ಇವಾಗ ಬಟರ್ ಹಾಕೊಳ್ಳೋಣ ಹಂಚ ಮೇಲೆ. ಇವಾಗ ಬಟರ್ ಹಾಕ್ಕೊಂಡು ಎರಡು ಕಡೆಯಿಂದನೂ ಬ್ರೆಡ್ಗಳನ್ನ ನಾವು ಬಿಸಿ ಮಾಡ್ಕೊಳ್ಳೋಣ. ನೀವು ಇಲ್ಲಿ ಬ್ರೌನ್ ಬ್ರೌನ್ ಬ್ರೆಡ್ಡನ್ನು ತೊಗೋಬೋದು. ನನ್ನ ಹತ್ರ ಇವಾಗ ಇದೇ, ನಮ್ಮ ಮಕ್ಕಳು ಇದೇ ಇಷ್ಟಪಡ್ತಾರೆ, ನನ್ನ ಹತ್ರ ಇದೇ ಇತ್ತು ಅಂದ್ಬಿಟ್ಟು ನಾನು ಇದೇ ಮಾಡ್ತಾಯಿದ್ದೀನಿ. ಬ್ರೌನ್ ಬ್ರೆಡ್ಡಿಂದನೂ ನೀವು ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಇವಾಗ ಒಂದು ಕಡೆಯಿಂದ ಆಗಿದೆ, ಇನ್ನೊಂದು ಕಡೆಯಿಂದನೂ ನೀಟಾಗಿ ಬಟರ್ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಬ್ರೆಡ್ ರೋಸ್ಟ್ ಮಾಡ್ಕೊಳ್ಳುವಾಗ ಗ್ಯಾಸ್ನ ಮಾತ್ರ ಸಿಮ್ಮಲ್ಲೇ ಇಡಿ, ಇಲ್ಲಾಂದರೆ ಬ್ರೆಡ್ ಸೀದೋಗುತ್ತೆ. ಇವಾಗ ಬ್ರೆಡ್ನ ತಕ್ಕೊಳ್ಳೋಣ. ಇವಾಗ ಟಿಕ್ಕಿ ಅಲ್ಲೇ ಇರಲಿ, ಅದು ನೀಟಾಗಿ ರೋಸ್ಟ್ ಆಗಬೇಕು. ಇವಾಗ ಅದಕ್ಕೆ ಮೊದಲನೇದಾಗಿ ನಾವು ಕೆಚಪ್ ಹಾಕೊಳ್ಳೋಣ ಬ್ರೆಡ್ ಟೋಸ್ಟ್ ಮೇಲೆ. ಇವಾಗ ಚೀಸ್ ಹಾಕೊಳ್ಳೋಣ. ಇಲ್ಲಿ ಚೀಸ್ ನೀವು ಮೊಜರೆಲ್ಲ ಚೀಸ್ನು ಕೂಡ ಹಾಕೋಬೋದು. ನನ್ನ ಹತ್ರ ಸ್ಲೈಸ್ ಚೀಸ್ ಇತ್ತು, ನಾನು ಇದನ್ನೇ ಹಾಕ್ಕೊಂಡಿದ್ದೀನಿ. ಇವಾಗ ಈ ಟಿಕ್ಕಿನ ಇದ್ರ ಮೇಲೆ ಇಟ್ಕೊಳ್ಳೋಣ. ಇದು ದೊಡ್ಡವ್ರು ತಿನ್ನಬೇಕು ಅಂದರೆ ಇದಕ್ಕೆ ನೀವು ಚಿಲ್ಲಿ ಸಾಸ್ ಬರುತ್ತಲ್ಲ, ಅದನ್ನು ಕೂಡ ಹಾಕೋಬೋದು. ನಾನು ಇದು ಸ್ಪೆಷಲಿ ಮಕ್ಕಳಿಗೋಸ್ಕರ ಮಾಡ್ತಾಯಿದ್ದೀನಿ ಅಂದ್ಬಿಟ್ಟು ಜಾಸ್ತಿ ಖಾರ ಬೇಡ ಅಂದ್ಬಿಟ್ಟು ಜಸ್ಟ್ ಟಿಕ್ಕಿ ಮತ್ತು ಚೀಸ್ನ ಇಟ್ಟಿದ್ದೀನಿ. ಇವಾಗ ಇನ್ನೊಂದು ಸಲನೂ ಇದಕ್ಕೆ ಬಟರ್ ಹಾಕ್ಕೊಂಡು ಎರಡು ಕಡೆಯಿಂದ ಇನ್ನೊಂದು ಸಲ ಬಿಸಿ ಮಾಡ್ಕೊಳ್ಳೋಣ. ಗ್ಯಾಸ್ ಫುಲ್ ಸಿಮ್ಮಲ್ಲೇ ಇರಬೇಕು ಈ ಟೈಮಲ್ಲಿ.
ನೋಡಿ, ಈ ಥರ ಎರಡು ಕಡೆಯಿಂದ ನೀಟಾಗಿ ರೋಸ್ಟ್ ಮಾಡ್ಕೊಳ್ಳಿ. ನೋಡಿ, ಚೀಸ್ ಸೈಡಿಂದ ಆಚೆ ಬರ್ತಾ ಇದೆ, ನೀಟಾಗಿ ಮೆಲ್ಟ್ ಆಗ್ತಾ ಇದೆ ಚೀಸು. ಇವಾಗ ಇದನ್ನು ನಾವು ಕಟ್ ಮಾಡ್ಕೊಳ್ಳೋಣ. ಇವಾಗ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಚೀಸ್ ಎಷ್ಟು ಚೆನ್ನಾಗಿ ಮೆಲ್ಟ್ ಆಗಿದೆ ಅಂತ. ಎಲ್ಲನೂ ಚೀಸ್ ಎಷ್ಟು ಚೆನ್ನಾಗಿ ಆಚೆ ಬಂದಿದೆ ಮೆಲ್ಟಾಗಿ. ಈ ಥರ ಆಗಬೇಕು. ನೋಡಿ, ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತಿನ್ನೋಕ್ಕೆ ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ಮಕ್ಕಳ ಬಾಕ್ಸ್ಗೆ ನೀವು ಇದ್ರ ಜೊತೆ ಸ್ವಲ್ಪ ಫ್ರೂಟ್ಸು ಸೇರಿಸಿ ಕೊಡ್ಬೋದು ಮಕ್ಕಳಿಗೆ ಬಾಕ್ಸಲ್ಲಿ, ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ದೊಡ್ಡವರು ಇಷ್ಟಪಟ್ಟು ತಿಂತಾರೆ. ದೊಡ್ಡವರಿಗೆ ಸ್ವಲ್ಪ ನೀವು ಖಾರ ಜಾಸ್ತಿ ಮಾಡ್ಕೋಬೇಕು, ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಹೇಗಿದೆ ಅಂತ ಲೈಕು, ಶೇರು, ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್.
ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.